ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಸುಜಿತ್ನ ಹುಟ್ಟುಹಬ್ಬ. ಇವತ್ತು ನಾಲ್ಕು ವರ್ಷ ಕಂಪ್ಲೀಟ್ ಆಗುತ್ತೆ, ಐದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾನೆ. ಸ್ಕೂಲ್ ಕೂಡ ಇವತ್ತೇ ಸ್ಟಾರ್ಟು ಸುಜಿತ್ಗೆ. ಸೊ ಇವತ್ತು ಸ್ಕೂಲ್ಗೇನು ಕಳಿಸ್ತಾ ಇಲ್ಲ, ಯಾಕೆಂದರೆ ಚಿಕ್ಕಪ್ಪ ಅವ್ರ ಮನೇಲಿ ಪಾಪುದು ನಾಮಕರಣ ಇದೆ. ಅದೇ ಹೇಳಿದ್ನಲ್ಲ, ನಮ್ಮ ತಮ್ಮಂದು ಪಾಪುದು ನಾಮಕರಣ ಇದೆ. ಸೊ ಅದಕ್ಕೋಸ್ಕರ ಹೊರಟಿದ್ದೀವಿ. ಇನ್ನೂ ರೆಡಿ ಆಗಿಲ್ಲ. ಇವಾಗ ಜಸ್ಟ್ ಸ್ನಾನ ಆಯಿತು, ಪೂಜೆ ಮಾಡಿ ತಿಂಡಿ ತಿಂದು ಸುಜಿತ್ಗೆ ಇಲ್ಲೊಂದು ಚಿಕ್ಕದಾಗಿ ನಮ್ಮ ಮನೆಯಲ್ಲಿ ಕೇಕ್ ಕಟ್ ಮಾಡಿಸಿ, ಆಮೇಲೆ ತಾತ ಅಜ್ಜಿ ಮನೇಲಿ ಒಂದು ಕೇಕ್ ಕಟ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡಿದ್ವಿ. ಸೊ ನೋಡೋಣ, ಇವಾಗ ಜಸ್ಟು ಸ್ನಾನ ಎಲ್ಲ ಮುಗಿಸಿ, ಇನ್ನೂ ಏನು ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ, ಜಸ್ಟ್ ಸ್ನಾನ ಮುಗಿಸಿ ಬಂದಿದ್ದೀನಿ. ಸೊ ಡ್ರೆಸ್ಸು ಇದು ಕೂಡ ಹೊಸದು, ಇದು ಕೂಡ ಶ್ವೇತಾ ಅವರ ಒಂದು ಶಾಪಲ್ಲಿ ತೊಗೊಂಡಿದ್ದು. ಸೊ ವೇರ್ ಮಾಡಿರಲ್ಲ, ಇವತ್ತೇ ವೇರ್ ಮಾಡಿರೋ ಅಂಥದ್ದು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸುಜಿತ್ಗೂ ಸ್ನಾನ ಎಲ್ಲ ಆಯಿತು. ಇದಾದಮೇಲೆ ದೇವ್ರ ಪೂಜೆ ಮಾಡಿ ಅವನಿಗೂ ದೇವ್ರಿಗೆ ನಮಸ್ಕಾರ ಹಾಕಿ ಆಮೇಲೆ ಗುಬ್ಬಿಯಪ್ಪನ ಟೆಂಪಲ್ಗೆ ಕೂಡ ಹೋಗ್ಬೇಕು ಅಂತ ಅಂದ್ಕೊಂಡಿದೀವಿ. ಜೊತೆಗೆ ಎಲ್ಲ ಕೆಲಸದವರು ಇವತ್ತೇ ಬಂದಿದ್ದಾರೆ. ಸೊ ಎಲ್ಲನೂ ಬ್ಯುಸಿ ಬೆಳಗ್ಗೆಯಿಂದ, ಒಬ್ಬರು ನೆಂಟರು ಬೇರೆ. ಸೊ ಕೆಲಸನೇ ಮುಗೀತಾ ಇಲ್ಲ. ಮೇಲೆ ಸ್ವಲ್ಪ ಚುರುಕಿದ ಕೆಲಸ ಇದೆ ಈ ಮನೆಯದು. ಸೊ ಅದ್ರದ್ದು ಇವತ್ತೇ ಕೆಲಸ. ಫಂಕ್ಷನ್ಗೆ ಹೆಂಗೆ ರೆಡಿ ಆಗ್ತೀನೋ ಏನು ಹೋಗ್ತೀನೋ ನಿಜ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಅಣ್ಣ ಅತ್ತಿಗೆ ಎಲ್ಲರೂ ಬರ್ತಿದ್ದಾರೆ, ಹೋಗೋಣ ಬೇಗ ಅಂತ ಅಂದ್ಕೊಂಡೆ. ಇಲ್ಲಿ ಬೇರೆ ಕೆಲಸ ಎಷ್ಟೊತ್ತಾಗುತ್ತೋ ಏನೋ ನಿಜ ಗೊತ್ತಿಲ್ಲ. ಅವ್ರು ಕೇಳ್ಬಿಟ್ಟು ಇಡಿಸಿ ಮೇಲೆ ಕೆಲಸ ಅಂದೆ. ಯಾಕೆಂದರೆ ಮನೆಯೆಲ್ಲ ತುಂಬ ಗಲೀಜಾಗೇ ಆಗುತ್ತೆ ಇವಾಗ. ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿದ್ದೀವಿ, ನೋಡೋಣ. ಏನಮ್ಮ ಏನು Sujamma, happy birthday, happy birthday.
Happy thank you. Happy birthday.
ಏನು Sujam, ಅಯ್ಯ
Happy birthday. ಉಗಾದಿ ಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು. ನೀನು ಸುಜಿತ್ ನೋಡಿ ಈಗ ಎದ್ದಿದ್ದಾನೆ. ಅವನಿಗೆ ಸರ್ಪ್ರೈಸಾಗಿ ವಿಶ್ ಮಾಡೋಣ ಅಂತ ಎದ್ದಿದ ತಕ್ಷಣ ವಿಶ್ ಮಾಡಿ, ಸೊ ಇವಾಗ ರವಾ ರೊಟ್ಟಿ ಮಾಡೋಣ ಇವತ್ತು ಅಂತ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಟಿದ್ದೀನಿ. ಸೊ ಸುಜಿತ್ತು ಏನೋ ಗಿಫ್ಟ್ ತಂದಿದ್ದಾರೆ ಅಂತ ಅವನಿಗೆ ಗೊತ್ತು, ಡೌಟು. ಸೊ ಗಿಫ್ಟ್ ಕೊಡಿ ಗಿಫ್ಟ್ ಕೊಡಿ ನನಗೆ ಇವಾಗಲೇ ಕೊಡಿ ಅಂತ ಎದ್ದು ಬಂದಿದ್ದ ತಕ್ಷಣ ಹಠ ಮಾಡ್ತಿದ್ದ. ಮನೆಯೆಲ್ಲ ಹುಡುಕ್ತಾ ಇದ್ದ ಏನೋ ತಂದಿದ್ದಾರೆ ಅಂತ. ಸೊ ಹಂಗಾಗಿ ತುಂಬ ಹೊತ್ತು ಕಾಯಿಸೋದು ಬೇಡ, ಪುಟಾಣಿ ಹುಡುಗ ಅಲ್ವಾ, ಹಂಗಾಗಿ ಪುಟಾಣಿ ಪಾಪು, ಹಂಗಾಗಿ ಕಾಯಿಸೋದು ಬೇಡ ಅಂತ ಗಿಫ್ಟ್ ಕೊಟ್ವಿ. ಸೊ ತುಂಬ ದಿನದಿಂದ ಕೇಳ್ತಿದ್ದ. ಟಾಯ್ಸ್ ಅಂತೂ ಮನೆ ತುಂಬ ಇದ್ದಾವೆ ಸ್ನೇಹಿತರೆ, ಮನೆ ತುಂಬ ಇಟ್ಟಾಡ್ತಿದ್ದಾವೆ ಚೀಲಗಟ್ಟಲೆ. ಅಷ್ಟು ಆಟ ಸಾಮಾನು ತಂದು ಕೊಟ್ಬಿಟ್ಟಿದ್ದಾರೆ ನಮ್ಮ ಮನೆಯವರಂತೂ. ಸುಜಿತ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಡೈಲಿ, ಸ್ಕೂಲಿಂದ ಬರಬೇಕಾದ್ರೆ ಡೈಲಿ ಒಂದೊಂದು ಟಾಯ್ಸು, ಇದುವರೆಗೂ ಅಷ್ಟೇ ಒನ್ ಡೇನೂ ತಪ್ಪಿಸಿಲ್ಲ, ಡೈಲಿ ಒಂದೊಂದು ಟಾಯ್ಸ್ ಕೊಡಿಸ್ಕೊಂಬರ್ತಾರೆ. ಸೊ ಅವ್ನು ನಮ್ಮ ಮನೆಯವ್ರಿಗೆ ಇವ್ನು ಚಿಕ್ಕವನಲ್ವಾ, ತುಂಬ ಪ್ರೀತಿ. ಆ ದುಡ್ಡು ಖರ್ಚು ಮಾಡೋದಕ್ಕೆ ಅವ್ರು ಯೋಚನೆನೇ ಮಾಡಲ್ಲ, ಅವನೇನು ಕೇಳಿದ್ರು ತಕ್ಕೊಡ್ತಾ ಇರ್ತಾರೆ. ಸೊ ಹಂಗಾಗಿ ಇವಾಗ ಅಷ್ಟೊಂದು ಟಾಯ್ಸ್ ಇದ್ದಾವೆ, ಅಷ್ಟೊಂದೆಲ್ಲ ಕೊಡಿಸ್ಕೊಂಬರ್ತಾರೆ ಡೈಲಿ. ನಾನೇ ಬೈತಾ ಇರ್ತೀನಿ ಯಾವಾಗಲೂ, ಏಂತಕ್ಕೆ ಇಷ್ಟೊಂದು ಟಾಯ್ಸ್ ತೊಗೊಂಬಂದು ತೊಗೊಂಬಂದು ತುಂಬ್ತೀರಾ ಮನೆ ತುಂಬ ಅಂತ. ಇವಾಗ ಇವಾಗ ಬೈದು ಸ್ವಲ್ಪ ಕಡಿಮೆ ಮಾಡಿರೋದು. ಸೊ ರೋಡ್ ಸೈಡಲ್ಲಿ ನೋಡಿದ್ದೆಲ್ಲ ಎತ್ಕೊಂಬರೋದು, ಶಾಪಲ್ಲಿ ಕಂಡಿದ್ದೆಲ್ಲ ಎತ್ಕೊಂಬರೋದು, ಹಿಂಗೆ ಮಾಡೋರು. ಸೊ ಈ ನಡುವೆ ಸ್ವಲ್ಪ ಕಡಿಮೆ ಆಗಿದೆ ರಜಾ ಬಂದಮೇಲೆ. ಸೊ ರಿಮೋಟ್ ಕಾರ್ ಬೇಕು ಅಂತ ಕೇಳ್ತಾ ಇದ್ದ ಸುಜಿತ್ತು, ನೋಡಿ ಅವನ ಖುಷಿ ನೋಡಿ. ಅವನಿಗೋಸ್ಕರ ಇದೊಂದು ಶಾಪಲ್ಲೇ ನಾವು ಪರ್ಚೇಸ್ ಮಾಡಿದಂಥದ್ದು, ಒಂದು ತೌಸಂಡ್ ರುಪೀಸ್ ಇರ್ಬೋದು ಇದು, ತೊಗೊಂಬಂದು ಕೊಟ್ಟಿದ್ದಾರೆ. ಸೊ ರಿಯಲಾಗಿ ಕಾರ್ ಓಡಿಸೋದನ್ನೇ ತೊಗೊಂಬಂದು ಕೊಟ್ಟಿದ್ದಾರೆ ಅವನಿಗೆ. ಹೋದ ವರ್ಷ ಬರ್ತಡೇ ಗಿಫ್ಟ್ನ ನೋಡಿ ಹದಿಮೂರು ಸಾವಿರ ರೂಪಾಯೋ ಏನೋ ಕೊಟ್ಟು ಅವನಿಗೆ ಜೀಪ್ನ ಕೊಡಿಸಿರೋದು. ಸೊ ಸಾಕು, ಏನೂ ಕೊಡಿಸ್ಬೇಡಿ, ಸುಮ್ಮನೆ ಯಾಕೆ ದುಡ್ಡೆಲ್ಲ ಹಾಳು ಮಾಡ್ತೀರಾ ಅಂತ ನಾನೇ ಬೈತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕದೊಂದು ರಿಮೋಟ್ ಕಾರ್ ಕೊಡಿಸಿದ್ದಾರೆ. ಇನ್ನು ಬಟ್ಟೆ, ಕೇಕು ಎಲ್ಲನೂ ಕೂಡ ಕೊಡಿಸಿದ್ದೀವಿ. ಸೊ ರೋಹಿತ್ಗೂ ಅಷ್ಟೇ, ನಾವು ಅವನಿಗೂ ಏನೂ ಕಡಿಮೆ ಮಾಡಿಲ್ಲ, ಎಲ್ಲನೂ ಕೊಡಿಸ್ತಾ ಇರ್ತೀವಿ ಅವ್ನ ಬರ್ಡೇಗೆ, ಅವನೇನೇನು ಕೇಳ್ತಾನೆಲ್ಲ.
ಸೊ ಹೂಗಳು ನೋಡಿ ಎಷ್ಟೊಂದು ಬಿಟ್ಟಿದ್ದಾವೆ ಗಿಡದ ತುಂಬ. ಹೂಗಳನ್ನ ನೋಡೋದೇ ಖುಷಿ.
ಇನ್ನು ಬೆಳಗ್ಗೆ ಹೂಗಳನ್ನ ಅವನು ಎದ್ದಿದ್ದಾಯಿತು. ಸೊ ತಿಂಡಿ ಕೂಡ ರೆಡಿ ಮಾಡಿದ್ದೆ. ಹೂಗಳನ್ನ ನೋಡಿ ಎಷ್ಟೊಂದು ಬಿಟ್ಟಿದೆ, ಸ್ವಲ್ಪ ಕಡಿಮೆನೆ ಮುನ್ನ ಇತ್ತೀಚಿನ ದಿನಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆನೆ. ಯಾಕೆಂದರೆ ಇಲ್ಲಿ ಮಳೆ ಜಾಸ್ತಿ ಆದರೆ ಹೂ ಬಿಡಲ್ಲ, ಬಿಸಿಲು ಬಿದ್ದರೆ ಮಾತ್ರ ಹೂ ಬಿಡೋದು. ಸೊ ಗಾರ್ಡನ್ ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದೇ ಖುಷಿ. ಇಲ್ಲಿ ಫಸ್ಟ್ ಒನ್ ಇಂದ ಇದ್ದಿದ್ದ ಗಿಡನ ಕಟ್ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ತುಂಬ ಹಿಂಸೆ ಆಗ್ತಿತ್ತು ಅಂದರೆ ಗಾರ್ಡನ್ ಒಳಗಡೆ ಹೋಗೋದಕ್ಕೆ. ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಸೊ ಬೇಡವಾದ ಕಳೆ ಇದನ್ನೆಲ್ಲ ಕಿತ್ತು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಹೇಳಿದ್ನಲ್ಲ, ಸುಮಾರು ಸಲ ಹೇಳಿದ್ದೀನಿ, ನಮ್ಮ ಗಾರ್ಡನಲ್ಲಿ ಬಿಡೋ ಹೂಗಳು ಕಂಡ್ರೇ ನನಗೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಪೂಜಾ ರೂಮ್ ತುಂಬ ಕಲರ್ಫುಲ್ಲಾಗಿ ಹೂಗಳನ್ನ ಇಟ್ಟು ಪೂಜೆ ಮಾಡೋದೊಂಥರ ಖುಷಿ. ನಿಮ್ಗೆ ಗೊತ್ತೇ ಇದೆ, ದೇವ್ರ ಪೂಜೆ ಹಬ್ಬ ಹರಿದಿನ ಅಂದರೆ ನನಗೆ ತುಂಬ ಇಷ್ಟ ಅಂತ. ಸೊ ಇವತ್ತಿನ ದೇವ್ರ ಪೂಜೆ ಕೂಡ ಆಗಿದೆ ನೋಡಿ. ಇವಾಗ ಸುಜಿತ್ಗೆ ಕೇಕ್ ಕಟ್ ಮಾಡಿಸ್ಬೇಕು. ಸ್ನಾನ ಕೂಡ ಆಗಿದೆ ಸುಜಿತ್ದು. ಸ್ನಾನ ಮಾಡಿಸಿ ಒಂದು ಬನಿಯನ್ನು ಹಾಕಿ ಬಿಟ್ಟಿದ್ದೀನಿ, ಯಾಕೆ ಅಂದರೆ ಈ ಕೆಲಸ ನಡೀತಾ ಇದೆ.
ಪೂಜೆ ಎಲ್ಲ ಮುಗಿಸ್ದೆ ಇವಾಗ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಸುಜಿತ್ಗೆ ಒಂದು ಚಿಕ್ಕದಾಗಿ ಕೇಕ್ ಕಟಿಂಗ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಸುಜಿತ್ಗೂ ರೆಡಿ ಮಾಡಬೇಕು ಇವಾಗ. ಅವ್ನು ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗಿದೆ ಸ್ನೇಹಿತರೆ. ಹೆಂಗೆ ಗೊತ್ತಾ, ಮೇಲೆ ನೋಡಿ ಕೆಲಸ ಸೌಂಡ್ ಆಗ್ತಿದೆ, ಅಲ್ಲಿ ಓಡೋಗ್ತಾನೆ, ಈಚೆಗೆ ಓಡೋಗ್ತಾನೆ. ಬಿಸಿಲಲ್ಲಿ ಹೊರ ಮೆರೆದು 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 ಬಿಸಿಲಲ್ಲಿ ಕುಣಿದು ಕಲರೇ ಚೇಂಜ್ ಆಗಿಬಿಟ್ಟಿದ್ದಾನೆ. ಸ್ಕೂಲಿಗೆ ಕಳಿಸೋವರೆಗೂ ಇದ್ದಾನೆ. ಎಷ್ಟು ಕಲರ್ ಇದ್ದ, ಬಿಸಿಲಲ್ಲಿ ನೋಡಿ ಆಡಿ ಆಡಿ ಹೆಂಗಾಗಿದ್ದಾನೆ ಅಂತಂದ್ರೆ ಎಲ್ಲರೂ ಅದೇ, ಯಾಕೆ ಸುಜಿತ್ ಕಪ್ಪಾಗಿದ್ದಾನೆ, ಆಗಿದ್ದಾನೆ, ಯಾಕೆ ಸುಜಿತ್ ಕಪ್ಪಾಗಿದ್ದಾನೆ ಅಂತ ಅಂತಿರ್ತಾರೆ. ಹಿಂಗೆ ಬಿಸಿಲಲ್ಲಿ ಕುಣಿದ್ರೆ ಇನ್ನೇನಾಗುತ್ತೆ. ಇನ್ನು ಎರಡು ದಿವಸ ಬುಧವಾರದಿಂದ ಸ್ಕೂಲಿಗೆ ಕಳ್ ಕಳ್ಸೋಣ ಅನ್ಕೊಂತಿದ್ದೀವಿ. ಸೊ ಇವತ್ತೇ ಕಳಿಸ್ಬೇಕಿತ್ತು ಆ್ಯಕ್ಚುಲಾಗಿ, ಇವತ್ತು ಬರ್ಡೇ ಮತ್ತು ಫಂಕ್ಷನ್ ಇರೋದ್ರಿಂದ ಇವತ್ತು ಆಗಲ್ಲ. ಸೊ ಬುಧವಾರದಿಂದ ಸ್ಕೂಲಿಗೆ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ನೋಡಿ, ಸುಜಿತ್ಗೆ ಫಸ್ಟ್ ಒನ್ ಈ ಡ್ರೆಸ್ನ ಹಾಕಿದ್ದೀನಿ, ಆಮೇಲೆ ಕೋಟ್ನ ಹಾಕಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೊಂದು ಡ್ರೆಸ್ಸು ತೋರಿಸ್ತೀನಿ ನಿಮಗೆ.
ಸುಜಿತ್ಗಂತೂ ಒಳ್ಳೊಳ್ಳೆ
ಒಳ್ಳೆ ಡ್ರೆಸ್ ಸಿಕ್ಕಿತ್ತು. ಸೊ ಇದನ್ನೆಲ್ಲ ಅವನಿಗೆ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿರೋದು ರಾಜಾರಾಮಲ್ಲಿ, ಗುಬ್ಬಿನಲ್ಲಿರುವಂತಹ ರಾಜಾರಾಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ಬ್ರೆಜರ್ ಇದೆ, ಚೆನ್ನಾಗಿದೆ ಇದಂತೂ ಡ್ರೆಸ್ಸು ಎಲ್ಲ. ಈ ಸಲ ನಾನು ವೈಟ್ ಕಲರಲ್ಲಿ ತೊಗೊಂಬಂದಿನಿ. ಸುಜಿತ್ಗೆ ನಾನು ಯಾವಾಗಲೂ ಜಾಸ್ತಿ ವೈಟ್ ಕಲರ್ ಹಾಕ್ತೀನಿ, ನಂಗೆ ತುಂಬ ಇಷ್ಟ, ಅವನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇತ್ತೀಚೆಗಂತೂ ಮನೆ ಪೇಂಟಿಂಗ್ ಶುರು ಮಾಡಿದ ಮೇಲೆ ಬಿಸಿಲಲ್ಲಿ ತಿರುಗಿ ತಿರುಗಿ ಕಪ್ಪಗಾಗ್ಬಿಟ್ಟಿದ್ದಾನೆ. ಯಾಕೆಂದರೆ ಎಲ್ಲ ನೋಡಿದವರೆಲ್ಲ ಸುಜಿತ್ ಯಾಕೆ ಇಷ್ಟು ಕಪ್ಪಗಾಗಿದ್ದಾನೆ, ಸುಜಿತ್ ಯಾಕೆ ಇಷ್ಟು ಕಪ್ಪಗಾಗಿದ್ದಾನೆ, ಅಷ್ಟೊಂದು ಕಲರ್ ಇದ್ದ ಅಂತ ಕೇಳ್ತಾಯಿದ್ರು ಫಂಕ್ಷನ್ಗೆ ಹೋದಾಗ. ಸೊ ಎಲ್ಲರೂ ಅದೇ ಕೇಳ್ತಾಯಿದ್ರು, ಅಣ್ಣನೂ ಬೈತಾಯಿದ್ರು, ಬಿಸಿಲಲ್ಲಿ ತಿರುಗಿ ತಿರುಗಿ ಹೆಂಗಾಗಿದ್ದಾನೆ ನೋಡು ಅಂತ ಬೈತಾಯಿದ್ರು ಈ ಸಲ ಹೋದಾಗ. ಸೊ ಸಖತ್ ಕಲರ್ ಇದ್ದ ಸುಜಿತ್ ಅಂತೂ. ಇತ್ತೀಚೆಗೆ ಈ ರಜಾ ಬಂದಾಗಿಂದ ಹಿಂಗಾಗ್ಬಿಟ್ಟಿದ್ದಾನೆ, ಯಾವಾಗಲೂ ಬಿಸಿಲಲ್ಲಿ ಆಟ ಆಡೋದು ಹೊರಗಡೆ. ಸೊ ನೋಡಿ, ಇವಾಗ ಸುಜಿತ್ಗೆ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಅಮ್ಮನ ಮನೇಲೂ ಒಂದು ಕಟ್ ಮಾಡಿಸೋಣ ಅಂತ ಈ ಸಲ ಸಿಂಪಲ್, ಯಾಕೆ ಅಂತಂದರೆ ಪೂಜೆ ಬೇರೆ ಇದೆ, ಬಿಲ್ಡಿಂಗ್ ಓಪನ್ ಬೇರೆ ಇದೆ, ಎಲ್ಲನೂ ಕೂಡ ತುಂಬ ಖರ್ಚು ಮಾಡಿ ಮಾಡೋಕ್ಕಾಗಲ್ಲ, ಎಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಅಷ್ಟೇ. ಸೊ ಬರ್ಡೇ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡೋಕ್ಕೂ ನಮಗೇನು ಅಂತ ಇಷ್ಟ ಆಗಲ್ಲ. First year, second year, third year ಮಾತ್ರ ಗ್ರ್ಯಾಂಡಾಗಿ ಮಾಡ್ತೀವಿ. ಸೊ ನೋಡಿ, ಸುಜಿತ್ಗೆ ಕೇಕ್ ಅಂದರೆ ಏನು ಖುಷಿ ಅಂತೀರಾ? ಯಾರಿಗೂ ತಿನ್ಸೋದೇ ಇಲ್ಲ, ಅವನೇ ತಿಂತಾ ಇರ್ತಾನೆ. ಅದರಲ್ಲೂ ಯಾರಿಗಾರು ತಿನ್ಸಪ್ಪ ಅಂದರೆ ಅವನೇ ತಿನ್ಕೊಂಡು ಹೋಗ್ತಾ ಇರ್ತಾನೆ. ಸೊ ನಾನು ಏನೂ ರೆಡಿ ಆಗಲಿಲ್ಲ, ಈವನ್ ತಲೆ ಬಾಚ್ಕೊಳ್ಳೋಕ್ಕೂ ನನಗೆ ಆಗಲಿಲ್ಲ. ಯಾಕೆಂದರೆ ಈ ಬಿಲ್ಡಿಂಗ್ ಮೇಲೆ ಚುರ್ಕಿಗೆ ಸ್ವಲ್ಪ ಕೆಲ್ ಚುರ್ಕಿ ಹಾಕ್ತಿದ್ದಾರೆ, ಸ್ವಲ್ಪ ಮೋಲ್ಡ್ ಯಾಕೋ ಸ್ವಲ್ಪ ನೀರು ತಗೋತಿತ್ತು ಅಂತ. ಸೊ ನೋಡಿದ್ರಲ್ಲ, ಸುಜಿತ್ಗೆ ಇನ್ನೊಂದು ಡ್ರೆಸ್ಸು ಕೋಟ್ ಹಾಕಿದ್ದೀನಿ. ಹೆಚ್ಚು ಕಡಿಮೆ ನಾನು ಸುಜಿತ್ತು ಒಂದೇ ಕಲರ್ ಡ್ರೆಸ್ ಹಾಕಿದ್ದೀವಿ ಫಂಕ್ಷನ್ಗೆ. ಸೊ ಸುಜಿತ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ. ಇದು ಬಂದು ಎನ್ ಎಸ್ ಸಿಲ್ಕ್ನಲ್ಲಿ ತೊಗೊಂಡಿರೋ ಅಂಥ ಸ್ಯಾರಿ. ಸೊ ಬ್ಲೌಸ್ ಬಂದು ಬ್ಲೌಸು ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ.
ಹಲೋ ಸ್ನೇಹಿತರೆ, ಸೊ ಗಡಿಬಿಡಿಲಿ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸೊ ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ. ಒಂದು ಗೋಲ್ಡ್ ಚೊಕ್ಕರ್ ಹಾಕಿದ್ದೀನಿ, ಒಂದು ಸಿಂಪಲ್ ಇಯರಿಂಗ್ನ ಹಾಕಿದ್ದೀನಿ ಪಾರ್ಟಿ ವೇರ್ ಥರ. ಸೊ ಬನ್ನಿ ಇವಾಗ ಓಡೋಣ ಅಮ್ಮನ ಮನೆ ಕಡೆಗೆ. ಸೊ ಫಂಕ್ಷನ್ ಎಲ್ಲ ಹೇಗಾಗುತ್ತೆ ಏನು ಎತ್ತ ಕತೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ನ ಮಿಸ್ ಮಾಡಿದೆ ನೋಡಿ ಸ್ನೇಹಿತರೆ.
ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿತ್ತು. ಅಪ್ಪ ಫೋನ್ ಮಾಡ್ತಾನೆ ಇದ್ದರು. ಇಲ್ಲಿ ಕೆಲಸದವ್ರದ್ದು ಎಲ್ಲರೂ ಕೂಡ ಒಂದೇ ದಿವಸ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದರೆ ಲಾಸ್ಟ್ ಮೂಮೆಂಟಲ್ಲ, ಎಲ್ಲರೂ ಕೆಲಸನೂ ಕ್ಲಿಯರ್ ಆಗಬೇಕಲ್ವ, ಹಂಗಾಗಿ. ಸೊ ಇವಾಗ ಹಾಗೆ ಹೋಗ್ತಾ ಗುಬ್ಬಿಯಪ್ಪನ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಶು ಸುಜಿತ್ಗೂ ಕೂಡ ಆಶೀರ್ವಾದ ಬೇಕಲ್ವ ದೇವ್ರದ್ದು, ಹಾಗಾಗಿ ಇಲ್ಲಿಗೆ ಬಂದ್ವಿ. ನೋಡಿ ಸುಜಿತ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂದರೆ ನಿಜವಾಗ್ಲೂ ಅಲ್ಲಿರೋರೆಲ್ಲ ಫಂಕ್ಷನಲ್ಲಿ ತುಂಬ ಚೆನ್ನಾಗಿದೆ ಸುಜಿತ್ ಡ್ರೆಸ್ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಎಲ್ಲರೂ ಕೇಳ್ತಾ ಇದ್ರು ಡ್ರೆಸ್ ಎಲ್ಲಿ ತೊಗೊಂಡ್ರಿ ಅಂತ. ಅದರಲ್ಲೂ ಈ ಡ್ರೆಸ್ನ ನಾನು ಬೇಡ ಅಂತ ನಾಲ್ಕು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಇದನ್ನು ಇಲ್ಲ ಸೇಠ್ಜಿ ಅಂದರೆ ಅಂಗಡಿಯವರು ಸೇಟು ಇದ್ದಾರಲ್ಲ, ಇಲ್ಲ ತಗೊಳ್ಳಿ ಇದು ಸುಜಿತ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಸಾವ್ಕಾರ್ಜಿ ಸಾವ್ಕಾರ್ಜಿ ಅಂತಿರ್ತಾರೆ ಆ ಸೇಟು ಬಂದು, ಇದು ಚೆನ್ನಾಗಿ ಕಾಣಿಸುತ್ತೆ ಇದು ತೊಗೊಳ್ಳೇಬೇಕು ಅಂತ ಫೋರ್ಸ್ ಮಾಡಿದ್ದಕ್ಕೆ ಅಮ್ಮ ದುಡ್ಡು ಕೊಟ್ಟಿದ್ರು ಬಟ್ಟೆ ತೊಗೊಂಬಾ ಅಂತ. ಹಾಗಾಗಿ ಈ ಡ್ರೆಸ್ನ ತೊಗೊಂಬಂದಿರೋದು. ಇದು ಹಾಕಿರೋದು ಅಮ್ಮ ಕೊಡಿಸಿರೋ ಡ್ರೆಸ್ಸು ಸುಜಿತ್ಗೆ. ಸೊ ಇವಾಗ ಗುಬ್ಬಿಯಪ್ಪನ ಟೆಂಪಲ್ಗೆ ಹೋಗಿ ಇಲ್ಲಿ ಹೊರಡ್ತಾ ಇದ್ದೀವಿ. ಸುಜಿತ್ಗೂ ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವರಿಗೆ ಸುಜಿತ್ಗೆ ಆಶೀರ್ವಾದ ತೊಗೊಂಡು ಹೊರಡ್ತಾ ಇದ್ದೀವಿ. ಈಗ ಫಂಕ್ಷನ್ಗೆ ಹೋಗ್ತಾ ಇರೋದು. ಸೊ ಇವತ್ತು ಸಿಂಪಲಾಗಿ ಒಂದೇ ಒಂದು ಗೋಲ್ಡ್ ಚೋಕರ್ ಹಾಕ್ಕೊಂಡು ಒಂದು ಇಯರಿಂಗ್ಸ್ನ ಹಾಕ್ಕೊಂಡು, ಸೊ ಸ್ಯಾರಿನೇ ಹೆವಿ ಇದೆ ಅದಕ್ಕೋಸ್ಕರ.
ಸೊ ಈ ಬ್ಲೌಸ್ ಏನ್ ಮಾಡಿದಾರೆ ಅಂದ್ರೆ ಹಿಂದೆ ಪೋಟ್ಲಿ ಬಟನ್ ಹಾಕ್ಬೇಕಿತ್ತು, ಹಾಕೋರು ಯಾರು ಅಂತ ಇವರು ಆ ಇದು ಈ ಮುಂದೆ ಹುಕ್ ಹಾಕ್ತಾರೆ ನೋಡಿ ಬಟನ್ಗೆ.
ನಿಧಾನಕ್ಕೆ ಹೋಗು. ಎಲ್ಲ ಓವರ್ಟೇಕ್ ಮಾಡಕ್ ಹೋಗ್ಬಾರ್ದು.
ಸೊ ಫ್ರಂಟ್ ಬ್ಯಾಕ್ ಹುಕ್ ಹಾಕ್ತಾರೆ ನೋಡಿ, ಅದನ್ನ ಹಾಕಿದ್ದಾರೆ. ನಾನಂತೂ ಅವಾಗಿಂದ ಇಪ್ಪತ್ತೈದು ಸಲ ಹಾಕೊಂಡಿದ್ದೀನಿ, ಕೆಟ್ಟ ಕೋಪ ಬರ್ತಾ ಇದೆ.
ಮುಂದೆ ಐತೆ, ಬ್ರೇಕ್ ಹೊಡಿತಾರೆ ಲಾರಿ ಅವನು, ಗೊತ್ತು ಗೊತ್ತು ಅಲ್ಲ.
ಯಾಕೆಂದ್ರೆ ಬಟ್ಟೆ ಹೊಲಿಯೋರ್ಗೆ ಕಾಮನ್ ಸೆನ್ಸ್ ಇರ್ಬೇಕು. ಪೋಟ್ಲಿ ಬಟನ್ ಹಾಕ್ಬೇಕಾ ಅಥವಾ ಹುಕ್ಸ್ ಹಾಕ್ಬೇಕಾ?
ಒಂದೊಂದ್ರಲ್ಲಿ ಹಿಂದ್ಗಡೆ ಬ್ರೇಕ್ ಲೈಟ್ ಹಾಕಲ್ಲ.
ನೋಡಿ, ಇವರು ನಮ್ಮ ಮನೆಯವ್ರು ಬೈತಾನೆ ಇದಾರೆ, ಅವಾಗ್ಲಿಂದ ಎರಡ್ ಸಲ ಹುಕ್ಸ್ ಹಾಕ್ಸ್ಕೊತೀಯಾ ಆ ನೋಡು, ಗೊತ್ತಾಗಲ್ವಾ ಅವ್ರಿಗೆ ಯಾವ ಬಟನ್ ಹಾಕ್ಬೇಕು ಏನು ಅಂತ.
ಇಲ್ಲಿ ನೋಡು, ನೋಡಲ್ಲಿ ಬ್ರೇಕ್ ಲೈಟೇ ಇಲ್ಲ ನೋಡು. ಗೊತ್ತಾಗಲ್ಲ, ನಾವೇನ್ ಮಾಡ್ಬೇಕು, ಸ್ಲೋ ಸ್ಲೋ ಮಾಡ್ಕೊಂಡು ಹೋಗ್ಬೇಕು.
ಸೊ ಸ್ಯಾರಿ ಅವಾಗ್ಲಿಂದ ಯಾಕೆ ಇದನ್ನ ಹಾಕೊಂಡೆ ಅಂತ ಬೈತಾ ಇದ್ರು. ಈಗ ತಕ್ಕೊಳ್ಳುತ್ತೆ, ಇದು ಹಿಂಗ್ ಬಿದ್ದೋಗುತ್ತೆ. ಸೊ ಹಿಂದೆ ಹುಕ್ಸ್ ಹಾಕಿ ಗೊತ್ತಾಗೋದು ನೋಡಿ, ಇದು ಬಟನ್ ಅವಾಗಿಂದ ಒಂದ್ ಸಾವಿರ ಸಲ ತಕ್ಕೊಂಡಿದೆ. ಸೊ ಅದನ್ನ ತಕ್ಕೊಳಕ್ ಹೋಗಿ ಹೇರ್ ಸ್ಟೈಲ್ ಎಲ್ಲ ಹಾಳಾಗ್ತಾ ಇದೆ, ಬೇಜಾರಾಯ್ತು ಇದು. ಈಗ ನಾನು ಇದನ್ನ ತೆಗೆದು ಈಗ ಅವ್ರಿಗೇನಾರ ಆಲ್ಟರ್ ಮಾಡಕ್ ಕೊಟ್ರೆ ಒಂದ್ ವರ್ಷ ಆದ್ರೂ ಬ್ಲೌಸ್ ಕೊಡಲ್ಲ. ಸೊ ಇವಾಗ ನಾನೇ ಬಿಚ್ಚಿ ಇದನ್ನ ಈಗ ನಾನೇ ಒಂದು ಬಟನ್ ತಗೊಂಬಂದು ಈ ತರ ಕ್ಲಾತ್ ತಂದು ನಾನೇ ಸ್ಟಿಚ್ ಮಾಡಿ ಹಾಕೋಬೇಕು.
ಏನು ಬೇಡ ನಡಿ, ಸಿಂಗಲ್ ರೋಡ್ಗೆ ಹೋಗೋವರ್ಗುನು.
ಇಲ್ಲಾಂದ್ರೆ ಈ ಸ್ಯಾರಿ ವೇರ್ ಮಾಡಕ್ಕೆ ಆಗಲ್ಲ ನೋಡಿ.
ಇವತ್ತು ರೋಹಿತ್ಗೆ ಡ್ರೈವಿಂಗ್ ಕೊಟ್ಟಿದ್ದೀನಿ, ನೋಡೋಣ ಹೇಗೆ ಡ್ರೈವ್ ಮಾಡ್ತಾನೆ ಅಂತ. ಬರಬೇಕಾದ್ರೂ ಅವನಿಗೆ ಕೊಟ್ಟಿದ್ವಿ. ಸೊ ರೋಹಿತ್ಗೆ ಏನು ಅಂದರೆ ಸ್ವಲ್ಪ ಸಮಾಧಾನ ಅನ್ನೋದೇ ಇಲ್ಲ. ಯಾಕೆಂದರೆ ನಮ್ಮನೆಯವ್ರು ಹೇಗೆ ಅಂದರೆ ತುಂಬ ಸ್ಟ್ರಿಕ್ಟು, ಅವ್ನು ಕೇಳಿದ ತಕ್ಷಣ ಕಾರೆಲ್ಲ ಕೊಡಲ್ಲ. ಸೊ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲೇ ತೊಗೋಬೇಕು, ಸುಮ್ಮನೆ ಹಠ ಮಾಡಿದ್ರೆ ಬೈತಾರೆ. ಸೊ ಕೊಡಿ ನನಗಿಲ್ಲೇ ಕೊಡಿ, ನಾನು ಇಲ್ಲೇ ಓಡಿಸ್ತೀನಿ ಅಂತ ಹಠ ಮಾಡ್ತಿದ್ದ. ಒಂದು ಸ್ವಲ್ಪ ದೂರ ಕೊಟ್ವಿ ನೋಡ್ರಿ, ಬಂದ್ವಿ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ. ನಮ್ಮ ಚಿಕ್ಕಪ್ಪ ಅವ್ರ ಮನೇಲಿ ಇವತ್ತು ಸತ್ಯನಾರಾಯಣ ಪೂಜೆ ಇತ್ತು. ಸೊ ಇಲ್ಲಿ ಬಂದು ನಾವು ಕೂಡ ಅಕ್ಷತೆ ಹಾಕಿ ಪೂಜೆ ಮಾಡಿ ಎಲ್ಲರೂ ಬಂದಿದ್ದವರು ನೆಂಟರನ್ನೆಲ್ಲ ಮಾತಾಡಿಸ್ಕೊಂಡು, ಇವನು ಬಂದು ನನ್ನ ತಂಗಿ ಮಗ, ಅಂದರೆ ನಮ್ಮ ಚಿಕ್ಕಪ್ಪನ ಮೊಮ್ಮಗ, ನಮ್ಮ ತಂಗಿ ಶಿಲ್ಪ ಅಂತ ನಮ್ಮ ಶಿಲ್ಪನ ಮಗ. ಸೊ ಅಲ್ಲಿ ಕಾಣ್ತಾ ಇರೋದು ನನ್ನ ತಮ್ಮ ಮೋಹನ. ಸೊ ಅವ್ರ ಪಾಪುದೇ ಇವತ್ತು ಬರ್ ಬರ್ತಡೇ ಜೊತೆಗೆ ನಾಮಕರಣ ಎಲ್ಲನೂ ಕೂಡ ಒಟ್ಟಿಗೆ ಮಾಡಿದ್ದಾರೆ. ವರ್ಷ ವರ್ಷಕ್ಕೆ ಮಾಡಿರೋ ಅಂಥದ್ದು. ಇವರು ಇಲ್ಲಿ ನಿಂತಿರೋರು ಬಂದು ನಮ್ಮ ಅತ್ತೆ, ನಮ್ಮ ಅತ್ತೆ ನಮ್ಮ ಅತ್ತೆ ಮಕ್ಕಳು. ನಮ್ಮ ಅತ್ತೆಗೆ ನಮ್ಮ ಅತ್ತೆಯವರು ಬಂದು ಪೆದ್ನಳ್ಳಿಯವರು. ನಮ್ಮ ಅತ್ತೆಗೆ ಬಂದು ಮೂರು ಜನ ಹೆಣ್ಮಕ್ಳು. ಸೊ ಸುಮಾರು ಸಲ ನಾನು ನಮ್ಮ ಅತ್ತೆನ ತೋರಿಸಿದ್ದೀನಿ. ಅಂದರೆ ಅಮ್ಮ, ಸಾರಿ, ಅಪ್ಪನ ತಂಗಿ. ಇನ್ನೊಬ್ಬರು ತಂಗಿ ಇದ್ದಾರೆ, I think ಅವ್ರು ಬಂದಿಲ್ಲ. ಸೊ ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನನ್ನ ಮುದ್ದು ಸೊಸೆ ಸಮೀಕ್ಷಾ. ನಮ್ಮ ಅತ್ತಿಗೆ ಸ್ಯಾರಿ ಅಂತೂ ಸೂಪರಾಗಿ ಕಾಣಿಸ್ತಿತ್ತು. ರೆಡ್ ಕಲರ್ ಸ್ಯಾರಿ ಹಾಕಿದ್ರು. ನಿಮ್ಗೆ ವಿಡಿಯೋದಲ್ಲಿ ಹೀಗೆ ಕಾಣಿಸ್ತಿದೆ, ರಿಯಲಾಗಿ ನೋಡೋಕ್ಕಂತೂ ಸೂಪರಾಗಿ ಕಾಣಿಸ್ತಿತ್ತು ಅವ್ರ ಸ್ಯಾರಿ ಅಂತೂ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ಅವರು ವೇರ್ ಮಾಡಿರೋದು ಎನ್ ಎಸ್ ಸಿಲ್ಕ್ನಲ್ಲಿ, ಅದು ಯಾವುದೋ ಸಿಲ್ಕ್ ಅಂತ ಹೇಳಿದ್ರು ನೆನಪಾಗಲಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಅವರು ಕೂಡ ಸ್ಯಾರಿನಲ್ಲಿ. ತುಂಬ ಇಷ್ಟ ಆಯಿತು ಸ್ಯಾರಿ ಕೂಡ ನಮ್ಮ ಅತ್ತಿಗೆದು. ಸೊ ಇವಾಗ ಇಲ್ಲಿ ಅಜ್ಜಿ ತೋರಿಸಿದ್ನಲ್ಲ, ಅವ್ರು ಯಾರು ಅಂತಂದರೆ ನಮ್ಮ ಸ್ವಂತ ಅಜ್ಜಿ ಇದ್ದಾರಲ್ಲ, ಅಂದರೆ ಅಮ್ಮನ ತಾಯಿ ಇದ್ದಾರಲ್ಲ, ಅವ್ರ ತಂಗಿ. ಅಂದರೆ ಅವರೂ ಕೂಡ ನಮ್ಮ ಬಾರೆ ತೋಟಕ್ಕೇನೆ ಕೊಟ್ಟಿರೋ ಅಂಥದ್ದು. ತುಂಬ ಡಿಸ್ಟರ್ಬೆನ್ಸ್ ಇದೆ.
ವಾಯ್ಸ್ ಕೊಡ್ತಾ ಇದ್ದೀನಿ. ಇಲ್ಲಿ ಹೊರಗಡೆ ರೋಡ್ ಮಾಡಿಸ್ಕೊತಾ ಇದ್ದೀವಿ, ಮನೆ ಬಾಗಿಲಲ್ಲಿ ಕಾಂಕ್ರೀಟ್ ಆಗ್ತಾ ಇದ್ದಾರೆ, ಅದ್ರದ್ದೇ ಸೌಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಅಣ್ಣ ಎಲ್ಲ ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಟಿಪ್ಪ ಎಲ್ಲ ಎಳೆದು ರೆಡಿ ಮಾಡ್ತಾ ಇದ್ದಾರೆ. ಸೊ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸಿ ಮತ್ತೆ ಏನು ಜಾಸ್ತಿ ಹೊತ್ತಿರಲ್ಲ, ಇವಾಗ ಹೊರಡ್ತೀವಿ ನಾವು ಕೂಡ. ಖುಷಿ ಬೀಳ್ತಾನೆ ಅಂತ. ನಮ್ಮ ಸಮೀಕ್ಷೆ ಬೇರೆ ಇದ್ದಾಳಲ್ಲ, ನನಗೆ ಹೇಳ್ಬೇಕು ಅಂದರೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ ನನಗೆ, ನಮ್ಮ ಮನೆಯವ್ರಿಗೆ. ಸುಜಿತ್ ಹೆಣ್ಮಗು ಆಗುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಇವಾಗ ಸದ್ಯಕ್ಕೆ ನಮ್ಮ ಮುದ್ದಿನ ಸೊಸೆ ನಮ್ಮ ಸಮೀಕ್ಷನ್ನೇ ಮುದ್ದಾಡಬೇಕಷ್ಟೇ ನಾನು. ಅವಳು ಕಂಡ್ರೆ ನಂಗೆ ತುಂಬ ಇಷ್ಟ. ತುಂಬ ಕ್ಯೂಟಾಗಿ ಎಷ್ಟು ಚೆನ್ನಾಗಿದ್ದಾಳೆ ಅಂದರೆ ತುಂಬ ಚೆನ್ನಾಗಿದ್ದಾಳೆ ನಮ್ಮ ಸಮೀಕ್ಷಾ ಅಂತೂ. ಒಬ್ಬಳೇ ಮಗಳು ನಮ್ಮ ಅಣ್ಣಂಗೆ. ಸೊ ಸಮೀಕ್ಷನ್ ಜೊತೆನೂ ಸೇರಿ ಕೇಕ್ ಕಟ್ ಮಾಡು ಅಂತ ಹೇಳ್ತಾ ಇದ್ದೀನಿ ಸುಜಿತ್ಗೆ. ಇಬ್ಬರು ಕೇಕ್ ಕಟ್ ಮಾಡ್ತಾರೆ. ಸಮೀಕ್ಷಂಗೂ ಅಷ್ಟೇ, ಸುಜಿತ್ ಅಂದರೆ ತುಂಬ ಇಷ್ಟ, ಸುಜಿತ್ಗೂ ಅಷ್ಟೇ ಸಮೀಕ್ಷಾ ಅಕ್ಕ ಅಂದರೆ ತುಂಬ ಇಷ್ಟಪಡ್ತಾನೆ. ಇಬ್ಬರು ಊರಿಗೆ ಹೋದಾಗ ಒಬ್ರಿಗೊಬ್ರು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಸಮೀಕ್ಷಾನು ಸುಜಿತ್ನು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಅವಳು ಹಂಗೆ ಸಮೀಕ್ಷಾ ತುಂಬ ಚೆನ್ನಾಗಿ ಹೊಂದ್ಕೊಂತಾಳೆ ಎಲ್ರಿಗೂ ಕೂಡ. ನೋಡು, ಸುಜು ಮತ್ತು ಸಮೀಕ್ಷಾ ಇಬ್ಬರು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಅವರು ಕೂಡ ಊರಿಗೆ ಹೊರಡ್ತಾರೆ. ಸುಜಿದ್ದು ಬರ್ಡೇ ಅಂತ ಖುಷಿಯಾಗಿ ಬಂದಿದ್ದಾಳೆ ನಮ್ಮ ಸಮೀಕ್ಷಾ ಅಂತೂ. ಸಮೀಕ್ಷಾ ಹೆಂಗೆ ಅಂದರೆ ಸುಜಿತ್ತು ತುಂಬ ತೀಟೆ ತಿಮ್ಮ, ಆದರೆ ನಮ್ಮ ಸಮೀಕ್ಷಾ ಹಂಗಲ್ಲ, ಅದು ಅಷ್ಟೊಂದು ಕೀಟ್ಲೆ ಮಾಡಲ್ಲ, ಸುಮ್ಮನೆ ಆಟ ಆಡ್ತಾಳೆ, ಎಲ್ರ ಜೊತೆ ಹೊಂದ್ಕೋತಾಳೆ. ಹುಡುಗರು ಕೀಟ್ಲೆ ಮಾಡೋದು ಈ ಥರ ಎಲ್ಲ ಮಾಡಲ್ಲ, ತುಂಬ ಸೈಲೆಂಟ್ ಅವಳು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಏನು ಅಂದರೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ದಾರೆ ತುಮಕೂರಲ್ಲಿ. ತುಂಬ ಟ್ಯಾಲೆಂಟು, ಓದೋದ್ರಲ್ಲೂ ಚೆನ್ನಾಗಿ ಮುಂದೆ ಇದ್ದಾಳೆ, ಡ್ಯಾನ್ಸಲ್ಲಿ ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಳೆ. ಚೆನ್ನಾಗಿರುತ್ತೆ ನಮ್ಮ ಸಮೀಕ್ಷನ್ ಡ್ಯಾನ್ಸ್ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಫೋಟೋಸ್ ಎಲ್ಲ ನಮ್ಮ ಅತ್ತಿಗೆ ಕಳಿಸ್ತಾ ಇರ್ತಾರೆ. ಇವಾಗ ಸುಜಿತ್ ಖುಷಿ ನೋಡಿ ಮತ್ತೆ ಬೆಳಗ್ಗೆ ಎಲ್ಲ ಕೇಕ್ ಅಷ್ಟೊಂದು ತಿಂದಿದ್ದಾನೆ, ಮತ್ತೆ ಇವಾಗ ಕೇಕ್ ಯಾರಿಗೂ ತಿನ್ಸೋದೇ ಇಲ್ಲ, ಎಲ್ಲ ಅವನೇ ತಿನ್ನೋಕೆ ಓಡಾಡ್ತಿರ್ತಾನೆ ನೋಡಿ ನಮ್ಮ ಸುಜಿತ್. ರೋಹಿತ್ ಕೂಡ ಹಿಂಗೇನೆ, ಚಿಕ್ಕದ್ರಲ್ಲಿ ನನಗೆ ರೋಹಿತೇ ನೆನಪಾಗ್ತಿದ್ದ. ಸೇಮ್ ಸೇಮ್ ಟು ಸೇಮ್ ಇದೇ ಥರ ಇದ್ದಾನೆ ರೋಹಿತ್ ಕೂಡ. ಅವನು ಹಂಗೆ ಕೇಕ್ ಅಂದರೆ ತುಂಬ ಇಷ್ಟ. ಕೇಕ್ ಕಟ್ ಮಾಡಿಬಿಟ್ರೆ ಮುಂಚೆ ಅವನೇ ತಿನ್ಕೊಂಬಿಡ್ತಿದ್ದ.
ಕೇಕ್ ಇಟ್ಟರೆ ಸಾಕು ಕಟ್ ಮಾಡೋಕ್ಕೆ ಫಸ್ಟ್ ಮೇಲಿರೋದೆಲ್ಲ ಕ್ರೀಮೆಲ್ಲ ತಿನ್ಕೊಂಡ್ಬಿಡ್ತಿದ್ದ. ನಮ್ಮನೆಯವರಂತೂ ಪಕ್ಕದಲ್ಲೇ ಕೂತ್ಕೊಂಡು ಗಲಾಟೆ ಮಾಡ್ತಾಯಿದ್ರು ಅವನಿಗೆ. ಕೇಕೆಲ್ಲ ಮುಂಚೆನೇ ಅವನೇ ಕ್ರೀಮೆಲ್ಲ ತಿಂತಾ ಇದ್ದ, ಅದಕ್ಕೆ ಬೈತಾ ಇದ್ರು. ಸೊ ಫೈನಲಿ ಇಲ್ಲೂ ಒಂದು ಕೇಕ್ನ ಕಟ್ ಮಾಡಿ ಎಲ್ರಿಗೂ ಕೇಕೆಲ್ಲ ಕೊಟ್ಟು, ಮತ್ತು ಚಿಕ್ಕಪ್ಪರ ಮನೆಗೆ ನೆಂಟರೆಲ್ಲ ಬಂದಿದ್ರಲ್ಲ, ಅವರು ಎಲ್ಲ ನಮ್ಮ ಅತ್ತೆ ನಮ್ಮ ಅತ್ತೆ ಮಕ್ಕಳೆಲ್ಲ ಇಲ್ಲಿಗೆ ಬರ್ತಾಯಿದ್ರು.
ಸೊ ಇಲ್ಲೊಂದು.
ಸೊ ಅವ್ರಿಗೂ ಎಲ್ಲ ಕೇಕೆಲ್ಲ ಕೊಡಿ ಅಂತ ಹೇಳಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಫೈನಲಾಗಿ ಇಲ್ಲಿಂದ ಹೊರಟ್ವಿ. ಸೊ ಸುಜಿತ್ತು ಈ ವರ್ಷ ಎರಡು ಕೇಕ್ನ ಕಟ್ ಮಾಡಿದ್ದಾನೆ. ಸೊ ಇವತ್ತು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಸ್ಕೂಲಿದೆ, ಸ್ಕೂಲ್ಗೆ ಕಳ್ಸೋಕ್ಕಾಗಲಿಲ್ಲ. ಅಂದರೆ ಬರ್ಡೇ ಮತ್ತು ಫಂಕ್ಷನ್ ಎರಡೂ ಇದ್ದಿದ್ದರಿಂದ ಕಳಿಸಿಲ್ಲ ಸ್ಕೂಲ್ಗೆ.
ಹೇಳಬೇಕು ಅಂದರೆ ನನಗಿಲ್ಲಿ ವಾಯ್ಸ್ ಓವರು ಕೊಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಹೊರಗಡೆ ಕೆಲಸದವರು ನೀರು ಅದು ಇದು ಅಂತ ಕರೀತಾನೇ ಇದ್ದಾರೆ. ಸೊ ಇಲ್ಲಿ ವಾಯ್ಸ್ ಕೊಡೋಕ್ಕೂ ಆಗ್ತಾಯಿಲ್ಲ. ಸೊ ಫೈನಲಾಗಿ ಅವ್ರ ಅತ್ತೆಗೂ ಕೂಡ ಕೇಕ್ನ ತಿನ್ನಿಸಿ, ಸೊ ನಮ್ಮ ಅತ್ತಿಗೆ ಡ್ರೆಸ್ ತೋರ್ಸ್ ಡ್ರೆಸ್ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಇವರು ತುಮಕೂರಲ್ಲೇ ಎಲ್ಲ ತೊಗೊಳ್ಳೋ ಅಂಥದ್ದು. ಸೊ ಒಳ್ಳೊಳ್ಳೆ ಡ್ರೆಸ್ಸು, ಸ್ಯಾರಿ ಎಲ್ಲವೂ ಚೆನ್ನಾಗಿರೋವೇ ವೇರ್ ಮಾಡ್ತಾರೆ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.